ಈ ದಿನ ನಡೆದಂತಹ ಈ ಒಂದು ಕರ್ನಾಟಕ ಶಿಕ್ಷಣ ರತ್ನ ಈ ಅವಾರ್ಡ್ನ anyelp ಸಂಸ್ಥೆಯವರ ವತಿಯಿಂದ ಮತ್ತು ಆ, ಸಹಯೋಗ ಒಂದು Zee Kannada News channel ಅವರಿಂದ ಈ ಒಂದು ಕಾರ್ಯಕ್ರಮ ನಡೆಸಿದ್ದಾರೆ. ಶಿಕ್ಷಕರಿಗೆ ಮತ್ತಷ್ಟು ಜವಾಬ್ದಾರಿನ ಹೆಚ್ಚು ಮಾಡುವಂತಹ ಒಂದು ದೊಡ್ಡ ಕಾರ್ಯ ಈ ಒಂದು ಕಾರ್ಯಕ್ರಮದಲ್ಲಿದೆ. ಶ್ರಮಪಟ್ಟಂಥವ್ರಿಗೆ ಒಂದು ವೇದಿಕೆಯನ್ನು ರೂಪಿಸ್ಕೊಟ್ಟಂತಹ ಒಂದು ಕ್ಷಣ ಇದು, ಮಧುರವಾಗಿರುವಂಥ ಕ್ಷಣ. ಅದರಲ್ಲೂ ಕೂಡ ಒಬ್ಬ ಒಳ್ಳೊಳ್ಳೆಯ ವ್ಯಕ್ತಿಗಳನ್ನ ನಮಗೆ ಪರಿಚಯ ಮಾಡಿಕೊಟ್ಟು ಅವರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಈ ಅವಾರ್ಡ್ಗಳನ್ನ ಕೊಟ್ಟಿದ್ದು, ಆ, ಮ ನಿಜವಾಗ್ಲೂ ಕೂಡ ಈ ತಂಡದವರಿಗೆ ನಾವು ಈ ಒಂದು ವಂದನೆಗಳನ್ನ ಸಲ್ಲಿಸಬೇಕು. ಎಲ್ಲೋ ಇದರಲ್ಲಿ ಸರ್ಕಾರದವ್ರು ಕೊಡುವಂತಹ ಸ ಒಂದು ಅವಾರ್ಡ್ಗಳನ್ನ ಇವತ್ತಿನ ದಿವಸ ಈ ಸಂಸ್ಥೆಗಳು ಅಂತಹ ಒಂದು ದೊಡ್ಡ ಪ್ರಯತ್ನ ಮಾಡ್ತಾ ಇದೆ ಅಂತಂದರೆ, ಆ ಪ್ರಯತ್ನಕ್ಕೆ ನಿಜವಾಗ್ಲೂ ನಮ್ಮ ಸಂಸ್ಥೆ ವತಿಯಿಂದನೂ ಕೂಡ, ನಮ್ಮ ಶಿಕ್ಷಕರೆಲ್ಲರ ವತಿಯಿಂದನೂ ಕೂಡ ಧನ್ಯವಾದಗಳನ್ನ ತಿಳಿಸೋದಕ್ಕೆ ನಾನು ಇಷ್ಟಪಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.